मैं जगत प्रकाश नड्डा ईश्वर की शपथ लेता हूं कि।
ಜಗತ್ತಿನ ಅತಿ ದೊಡ್ಡ ಪಕ್ಷ ಬಿಜೆಪಿ. ಬಿಜೆಪಿ ಜಗತ್ತಿನ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವದಲ್ಲಿ ಅಧಿಕಾರ ಹಿಡಿದು ಮೂರನೇ ಅವಧಿಗೆ ಅಧಿಕಾರವನ್ನು ಮತ್ತೆ ತನ್ನ ತೆಕ್ಕೆಗೆ ಹಾಕೊಂಡಿದೆ. ತಾನು ಯಾಕೆ ಜಗತ್ತಿನ ಅತಿ ದೊಡ್ಡ ಪಕ್ಷ ಅನ್ನೋದನ್ನು ಸಾಬೀತುಪಡಿಸಿದೆ, ಹಾಗೆ ಅತ್ಯಂತ ಹೆಚ್ಚು ವೇಗವಾಗಿ ಬೆಳೀತಾ ಇರುವ ಪಕ್ಷ ಅನ್ನೋದನ್ನು ಕೂಡ ಸಾಬೀತುಪಡಿಸಿದೆ. ಆದರೆ ಈಗ ಮೂರನೇ ಬಾರಿ ಅಧಿಕಾರ ಹಿಡಿದ ನಂತರ, ಮೋದಿ ತ್ರೀ ಪಾಯಿಂಟ್ ಓ ನಂತರ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಪಕ್ಷದ ಕೇಂದ್ರ ಸಚಿವ ಆಗ್ತಾ ಇದ್ದಾರೆ. ಹಾಗಾದರೆ ಬಿಜೆಪಿಯ ಮುಂದಿನ ಅಧ್ಯಕ್ಷ ಯಾರು? ಈ ಕುತೂಹಲ ಎಲ್ಲರಲ್ಲಿ ಶುರುವಾಗಿದೆ. ಬಿಜೆಪಿಯ ಮುಂದಿನ ರಾಷ್ಟ್ರೀಯ ಅಧ್ಯಕ್ಷ ಅಂದರೆ ಇಡೀ ಬಿಜೆಪಿಯ ಚುಕ್ಕಾಣಿಯನ್ನು ಹಿಡಿಯುವಂಥ, ಬಿಜೆಪಿಯನ್ನು ದೇಶದಲ್ಲಿ ಸಂಘಟಿಸುವಂಥ, ಎಲ್ಲ ರಾಜ್ಯಗಳಿಗೆ ನಿರ್ದೇಶನ ಕೊಡುವಂಥ ಪ್ರಮುಖ ವ್ಯಕ್ತಿ ಯಾರಾಗ್ತಾರೆ? ಇಲ್ಲಿಯವರೆಗೂ ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಮಿತ್ ಶಾ ಹೇಗೆ ಚಾಣಕ್ಯ ಅನ್ನಿಸ್ಕೊಂಡು ಬಿಜೆಪಿನ ಅಧಿಕಾರಕ್ಕೆ ತಂದರು, ಬೇರೆ ಬೇರೆ ರಾಜ್ಯಗಳಲ್ಲಿ ಬಿಜೆಪಿಯನ್ನು ಅಧಿಕಾರಕ್ಕೆ ತಂದರು. ಅದಾದ ನಂತರ ಜೆ ಪಿ ನಡ್ಡಾ ಅಷ್ಟೇ ಸಮರ್ಥವಾಗಿ ಅದನ್ನು ಮುನ್ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈಗ ಹಿಮಾಚಲ ಪ್ರದೇಶದ ಜೆ ಪಿ ನಡ್ಡಾ ಅಲ್ಲಿಂದ ಈಗ ಆಯ್ಕೆಯಾಗಿ ಈಗ ಮೋದಿ ಸರ್ಕಾರದ ಒಳಗೆ ಬಂದಿದ್ದಾರೆ. ಹಾಗಾದರೆ ಮುಂದೆ ಯಾರು? ಒಂದು ಐದು ಹೆಸರುಗಳು ಕೇಳಿ ಬರ್ತಾ ಇವೆ. ಬಹಳ ಪ್ರಮುಖವಾಗಿ ಅಣ್ಣಾಮಲೈ ಏನಾದರೂ ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷ ಆಗ್ಬಿಡ್ತಾರಾ ಅನ್ನುವಂಥ ಚರ್ಚೆಗಳು ಕೂಡ ಸೈಡಲ್ಲಿ ನಡೀತಾ ಇವೆ. ಆದರೆ ಅದಷ್ಟು ಸಾಧ್ಯತೆಗಳಿಲ್ಲ. ತಮಿಳುನಾಡು ರಾಜ್ಯಾಧ್ಯಕ್ಷರಾಗಿ ಅವರಿಗೆ ಎರಡು ಸಾವಿರದ ಇಪ್ಪತ್ತಾರರ ಚುನಾವಣೆ ಇದೆ, ಅದನ್ನು ಸಂಘಟಿಸೋದು ಬಹಳ ಪ್ರಮುಖವಾದಂಥ ಕೆಲಸ ಆಗಿದೆ. ಇಲ್ಲಿ ಒಂದು ನಾಲ್ಕೈದು ಹೆಸರುಗಳು ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂಥದ್ದು. ಮೊದಲ ಹೆಸರು ಸುನೀಲ್ ಬನ್ಸಲ್. ಬಿ ಜೆ ಪಿಯಲ್ಲಿ ಎಲ್ಲವೂ ಕೂಡ ಪ್ಲ್ಯಾಂಡ್ ಆಗಿನೇ ಇರುತ್ತೆ. ಅಂದರೆ ಇಲ್ಲಿ ಸಂಘಟನೆಗೆ ಬಹಳ ಒತ್ತು ಕೊಡ್ತಾರೆ. ಇಲ್ಲಿ ಪೇಜ್ ಪ್ರಮುಖ ಆಗಿ ಆ ಮಟ್ಟದಿಂದ ಬೆಳೆದು ಬರ್ತಾರೆ. ಅಂದರೆ ಒಂದೊಂದು ಬೂತ್ನಲ್ಲಿ ಕೂಡ, ಒಂದೊಂದು ಬೀದಿ ಬೀದಿಯಲ್ಲಿ ಕೂಡ ಒಬ್ಬೊಬ್ಬ ನಾಯಕನನ್ನು ಬಿ ಜೆ ಪಿ ಸೃಷ್ಟಿ ಮಾಡ್ತಾ ಬರುತ್ತೆ. ಆ ಕಾರಣಕ್ಕೇನೆ ನಿರಂತರವಾಗಿ ಇಷ್ಟು ದೊಡ್ಡ ಪ್ರಜಾಪ್ರಭುತ್ವದಲ್ಲಿ ಮೂರನೇ ಬಾರಿ ಅಧಿಕಾರ ಹಿಡಿಯೋಕೆ ಸಾಧ್ಯ ಆಗಿರೋದು. ಸುನೀಲ್ ಬನ್ಸಲ್ ಅನ್ನುವಂಥ ಹೆಸರನ್ನು ನಿಮ್ಗೆ ಹೇಳಿದೆ. ಮೊದಲಿಗೆ ಕೇಳಿ ಬರ್ತಾ ಇರುವಂಥ ಹೆಸರು ಸುನೀಲ್ ಬನ್ಸಲ್. ಇವರು ಉತ್ತರ ಪ್ರದೇಶದಲ್ಲಿ ಬಿ ಜೆ ಪಿ ಅಧಿಕಾರ ಹಿಡಿಯೋದಕ್ಕೆ ಅಮಿತ್ ಶಾ ಜೊತೆಗೆ ಎರಡು ಸಾವಿರದ ಹದಿನಾಲ್ಕು ಹದಿನೇಳರಲ್ಲಿ ಅಧಿಕಾರ ಹಿಡಿಯೋದಕ್ಕೆ ಉತ್ತರ ಪ್ರದೇಶದಲ್ಲಿ ಇನ್ಚಾರ್ಜ್ ಆಗಿದ್ದರು. ಜೊತೆಗೇನೆ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಬಿ ಜೆ ಪಿ ಅರವತ್ತೆರಡು ಸ್ಥಾನ ಗಳಿಸುವಲ್ಲಿ ಇವರ ಪಾತ್ರ ಬಹಳ ಪ್ರಮುಖದ್ದಾಗಿತ್ತು. ಯು ಪಿ ಸಕ್ಸಸ್ನಲ್ಲಿ ಇವರು ದೊಡ್ಡ ಪಾತ್ರ. ಅದಾದ ನಂತರ ಇವರಿಗೆ ಒಡಿಶಾ ಮತ್ತು ತೆಲಂಗಾಣದ ಜವಾಬ್ದಾರಿಯನ್ನು ಕೊಟ್ಟಿದ್ರು, ಅದನ್ನು ಕೂಡ ಸಮರ್ಥವಾಗಿ ನಿಭಾಯಿಸಿದ್ದಾರೆ. ಆ ಕಾರಣಕ್ಕೆ ಆರ್ ಎಸ್ ಎಸ್ ಪ್ರಚಾರಕರಾಗಿದ್ದಂತಹ ಬನ್ಸಲ್ ರಾಜಸ್ಥಾನ ಮೂಲದವರು. ಇವರನ್ನ ಅಮಿತ್ ಶಾಗೆ ಕೂಡ ಕ್ಲೋಸ್ ಆಗಿರುವಂಥ ವ್ಯಕ್ತಿ. ಆ ಕಾರಣಕ್ಕೆ ಸುನೀಲ್ ಬನ್ಸಲ್ ಅವರು ಮುಂದಿನ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಆಗ್ತಾರೆ ಅನ್ನುವಂಥ ಒಂದು ಹೆಸರು ಮುಂಚೂಣಿಯಲ್ಲಿರೋದು. ಇನ್ನು ವಿನೋದ್ ತಾವ್ಡೆ ಬಹಳ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂಥ ಹೆಸರು, ನ್ಯಾಷನಲ್ ಜನರಲ್ ಸೆಕ್ರೆಟರಿ ಆಗಿದ್ದಾರೆ ಈಗ. ಇವರು ಇಲ್ಲಿಂದ ರಾಷ್ಟ್ರೀಯ ಅಧ್ಯಕ್ಷ ಆಗಿ ಬಡ್ತಿ ಪಡೀತಾರೆ ಅನ್ನುವಂಥದ್ದು ಚರ್ಚೆ ಆಗ್ತಾ ಇರುವಂಥದ್ದು. ಬಿಜೆಪಿ ಎಲೆಕ್ಷನ್ ಕ್ಯಾಂಪೇನ್ಗಳಲ್ಲಿ ರಾಷ್ಟ್ರೀಯ ಚುನಾವಣಾ ಅಂದರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಚುನಾವಣಾ ಕ್ಯಾಂಪೇನ್ಗಳಾದಾಗ ಅಲ್ಲಿ ಲೀಡ್ ತಗೊಂಡು ಅಖಿಲ ಭಾರತೀಯ ವಿದ್ಯಾರ್ಥಿ ಪ್ರ ಪರಿಷತ್ನಿಂದ ಬಂದವರು ಇವರು. ಇವರು ನಿರಂತರವಾಗಿ ದೇಶಾದ್ಯಂತ ಬೇರೆ ಬೇರೆ ಚುನಾವಣೆಗಳಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರಮುಖವಾಗಿ ತ ಪಕ್ಷವನ್ನು ಮೇಲೆತ್ತುವಂಥ ಕೆಲಸ ಮಾಡಿದ್ದಾರೆ. ಮರಾಠ ಕಮ್ಯುನಿಟಿಗೆ ಸೇರಿದವರು. ಹಾಗಾಗಿ ಮಹಾರಾಷ್ಟ್ರದಲ್ಲಿ ಕೂಡ ಬಿ ಜೆ ಪಿಗೆ ಒಂದಷ್ಟು ಶಕ್ತಿ ಬರುತ್ತೆ ಇವರಿಂದ. ಯಾಕೆಂದರೆ ಮುಂದಿನ ಚುನಾವಣೆ ಮಹಾರಾಷ್ಟ್ರದಲ್ಲಿ ಮುಂದಿನ ವಿಧಾನಸಭಾ ಚುನಾವಣೆ ನಡೀತಾ ಇರೋದ್ರಿಂದ ಇವರನ್ನು ಅಧ್ಯಕ್ಷ ಮಾಡಿದರೆ ವಿನೋದ್ ತಾವ್ಡೆ ಅವರನ್ನು ಬಹುಶಃ ಬಿ ಜೆ ಪಿಗೆ ಮಹಾರಾಷ್ಟ್ರದಲ್ಲಿ ಅಂದರೆ ದೇಶದ ಎರಡನೇ ಅತ್ಯಂತ ದೊಡ್ಡ ಅತ್ಯಂತ ಹೆಚ್ಚು ಲೋಕಸಭಾ ಕ್ಷೇತ್ರಗಳಿರುವಂಥ ರಾಜ್ಯ ನಲವತ್ತೆಂಟು. ಹಾಗಾಗಿ ಇಲ್ಲಿ ಬಿ ಜೆ ಪಿಗೆ ಬೇಕಾಗಿದೆ ನಿಜವಾದ ಶಕ್ತಿ. ಇವರನ್ನ ಮಾಡಿದರೆ ಬಿ ಜೆ ಪಿಗೆ ಶಕ್ತಿ ಬರುತ್ತೆ ಅಂತ ಕೂಡ ವಿಚಾರ ಮಾಡಲಾಗ್ತಾ ಇದೆ. ಇನ್ನು ಮತ್ತೊಂದು ಪ್ರಮುಖ ಹೆಸರು ಓಂ ಮಾಥುರ್. ಓಂ ಮಾಥುರ್ ರಾಜಸ್ಥಾನದ ಸೀನಿಯರ್ ಲೀಡ್ರು. ಇವರು ಆರ್ ಎಸ್ ಎಸ್ ಪ್ರಚಾರ ಕೂಡ. ಇನ್ನು ಗುಜರಾತ್ ಹಾಗೂ ಉತ್ತರ ಪ್ರದೇಶದಲ್ಲಿ ಬಿ ಜೆ ಪಿ ಗೆಲುವಿನ ಹಿಂದೆ ಇವರ ಶಕ್ತಿ ಕೂಡ ಇದೆ. ಹಾಗೆ ಛತ್ತೀಸ್ಗಢದ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಬಿ ಜೆ ಪಿ ಗೆಲ್ಲಬೇಕು ಅಂತ ಹೇಳಿದರೆ ಇವರು ಅಲ್ಲಿ ದೊಡ್ಡ ಕಾರಣಕರ್ತರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಛತ್ತೀಸ್ಗಢದಲ್ಲಿ ಬಿ ಜೆ ಪಿ ಗೆದ್ದಿದ್ರ ಹಿಂದೆ ಇವರ ಪಾ ಇವರ ಪಾಲು ಕೂಡ ದೊಡ್ಡದಾಗಿತ್ತು. ಸರ್ಪ್ರೈಸ್ ವಿಕ್ಟ್ರಿಯನ್ನು ಬಿ ಜೆ ಪಿ ಪಡ್ಕೊಳ್ತು ಛತ್ತೀಸ್ಗಢದಲ್ಲಿ. ಹಾಗಾಗಿ ಈ ಭಾಗದಲ್ಲಿ ಬಹಳ ಕೆಲಸ ಮಾಡಿದ್ದಾರೆ. ಗುಜರಾತ್, ಉತ್ತರ ಪ್ರದೇಶ ಭಾಗದಲ್ಲಿ ಕೂಡ ಇವರಿಗೆ ಅನುಭವ ಇದೆ ಓಂ ಮಾಥುರ್. ಮತ್ತೊಂದು ಪ್ರಮುಖ ಹೆಸರು ಓಂ ಬಿರ್ಲಾ. ಇವರನ್ನ ಲೋಕಸಭೆಯಲ್ಲಿ ಸ್ಪೀಕರ್ ಆಗಿ ಈಗಾಗಲೇ ನೋಡಿರ್ತೀವಿ. ಓಂ ಬಿರ್ಲಾ ಕೂಡ R S S A B V P ಹಿನ್ನೆಲೆಯಿಂದ ಬಂದವರು. ಇವರು ಬಹಳ ಪ್ರಮುಖವಾಗಿ ಬಿ ಜೆ ಪಿಯಲ್ಲಿ ಹಿರಿಯ ನಾಯಕರಾಗಿ ಬಹಳ ವರ್ಷಗಳಿಂದ ಕೆಲಸ ಮಾಡ್ತಾ ಇರೋದ್ರಿಂದ, ಜೊತೆಗೆ ಲೋಕಸಭೆ ಸ್ಪೀಕರ್ ಆಗಿರೋದ್ರಿಂದ ಆರ್ ಎಸ್ ಎಸ್ ಏನಾದರೂ ಇವರಿಗೊಂದು ಅವಕಾಶವನ್ನು ಕೊಡ್ಬೋದು ಅಂತ ಹೇಳಲಾಗ್ತಾ ಇದೆ. ಇವರು ಬಹುಶಃ ಒನ್ ಆಫ್ the ಏನು ಲಿಸ್ಟಲ್ಲಿ ಇರುವಂಥವ್ರು ಬಿ ಜೆ ಪಿ ಅಧ್ಯಕ್ಷರಾಗುವಂಥ ಸಾಧ್ಯತೆ ಇರೋದು. ಇವರೆಲ್ಲರಿಗಿಂತ ಕುತೂಹಲ ಮೂಡಿಸ್ತಾ ಇರೋ ಮತ್ತೊಂದು ಹೆಸರು ಅಂದರೆ ಮಾಜಿ ಸಚಿವ ಅನುರಾಗ್ ಠಾಕೂರ್. ಕ್ರೀಡಾ ಸಚಿವರಾಗಿ ಖಾತೆಯನ್ನು ನಿರ್ವಹಿಸಿದ್ರು ಇವರು. ಬಹಳ ಆಕ್ಟಿವ್ ಆಗಿದ್ದಂಥ ಸಂಸದರು. ಈ ಬಾರಿ ಗೆದ್ದಿದ್ದಾರೆ ಮತ್ತೆ. ಆದರೆ ಇವ್ರನ್ನ ಅಂದರೆ ಫ ಬಿ ಜೆ ಪಿಯ ಫಾರ್ಮರ್ ಯೂತ್ ವಿಂಗ್ನ ಪ್ರೆಸಿಡೆಂಟ್ ಆಗಿದ್ದರು ತೇಜಸ್ವಿ ಸೂರ್ಯ ಅವರಿಗಿಂತ ಮೊದಲು. ಹಮೀರ್ಪುರಿಂದ ಗೆದ್ದು ಬಂತ ಬಂದಂಥವ್ರು, ಹಿಮಾಚಲ್ ಪ್ರದೇಶದವರು ಒನ್ಸ್ ಅಗೇನ್. ಆದರೆ ಈಗಾಗಲೇ ನಡ್ಡಾ ಅವರು ಹಿಮಾಚಲ್ ಪ್ರದೇಶದವರೇ ಇದ್ದರು, ಅದೇ ರಾಜ್ಯಕ್ಕೆ ಮತ್ತೊಮ್ಮೆ ಕೊಡ್ತಾರಾ ಅನ್ನುವ ಪ್ರಶ್ನೆ ಕೂಡ ಇದೆ. ಆದರೆ ತುಂಬ ಆಕ್ಟಿವ್ ಆಗಿ ಏನು ಪಕ್ಷವನ್ನು ಸಂಘಟಿಸೋ ವಿಚಾರದಲ್ಲಿ ಹಾಗೆಯೇ ಒಬ್ಬ ಯುವ ನಾಯಕ. ಹಾಗಾಗಿ ಬಿ ಜೆ ಪಿಗೆ ಬಹಳ ಭವಿಷ್ಯ ಇದೆ. ಮುಂದಿನ ದಿನಗಳಲ್ಲಿ ಬಿ ಜೆ ಪಿ ಯುವ ನಾಯಕರಿಗೆ ಅವಕಾಶ ಕೊಡುತ್ತೆ ಅಂತ ಅನ್ನೋದಾದರೆ ಅನುರಾಗ್ ಠಾಕೂರ್ ಅವರಿಗೆ ಬಿ ಜೆ ಪಿ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನ ಕೊಟ್ಟರು ಕೊಡ್ಬೋದು ಅಂತ ಹೇಳಲಾಗ್ತಾ ಇದೆ. ಇವರನ್ನು ಬಹಳ ಬಾರಿ ಮಾಧ್ಯಮಗಳಲ್ಲಿ ಬಿ ಜೆ ಪಿಯನ್ನು ಸಮರ್ಥನೆ ಮಾಡ್ಕೊಳ್ತಾ ಹಾಗೆಯೇ ಬಹಳ ಪ್ರಮುಖವಾಗಿ ನಾಯಕತ್ವದಲ್ಲಿ ಹಾಗೆ ಒಂದಷ್ಟು ಖಾತೆಯ ವಿಚಾರದಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡಿದಂಥ ವ್ಯಕ್ತಿ. ಹಾಗಾಗಿ ಬಿ ಜೆ ಪಿ ಇವರನ್ನು ಕೂಡ ಕನ್ಸಿಡರ್ ಮಾಡುತ್ತೆ ಅನ್ನುವಂಥದ್ದು ಈ ಬಾರಿ ಚರ್ಚೆ ನಡೀತಾ ಇರುವಂಥದ್ದು. ಇನ್ನೊಂದು ಪ್ರಮುಖವಾದಂಥ ಹೆಸರಿದೆ, ಬಿ ಎಲ್ ಸಂತೋಷ್. ಇವರು present B J P general secretary, ಏನು ಆ ಸಂಘಟನಾ ಏನು ಕಾರ್ಯದರ್ಶಿ ಆಗಿರುವಂಥವ್ರು. ಇವರನ್ನು ಕೂಡ B J P R S S ಪ್ರಚಾರಕ್ಕಾಗಿರುವಂಥ ಇವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕರ್ನಾಟಕ ಏನು ಚುನಾವಣೆಯಲ್ಲಿ ಸೋಲ್ತೋ ಅಲ್ಲಿ ಸ್ವಲ್ಪ ಹಿನ್ನಡೆ ಅನುಭವಿಸಿದ್ರು. ಆದರೆ ಆರ್ ಎಸ್ ಎಸ್ ಮೂಲದಿಂದ ಬಂದಿರೋರು, ಹಾಗೆಯೇ ಭಾಳಷ್ಟು ವರ್ಷಗಳಿಂದ ಬಿ ಜೆ ಪಿಯ ಜೊತೆಗೆ ನಿಂತ್ಕೊಂಡು ನಿರಂತರವಾಗಿ ಕೆಲಸಗಳನ್ನ ಮಾಡ್ತಾ ಇರುವಂಥವ್ರು. R S S B J P ನಡುವೆ ಒಂದು ಏನು ಆ ಬ್ರಿಡ್ಜ್ ಆಗಿ ಕೆಲಸ ಮಾಡಿಕೊಂಡು ರಾಜಕೀಯವಾಗಿ ಕೂಡ ಸಾಕಷ್ಟು ಕೆಲಸಗಳನ್ನು ಮಾಡಿ ಒಂದಷ್ಟು ರಾಜ್ಯಗಳಲ್ಲಿ ಜವಾಬ್ದಾರಿಯನ್ನು ತಗೊಂಡು ಬರ್ತಾ ಇರುವಂಥವ್ರು ಬಿ ಎಲ್ ಸಂತೋಷ್. ಕರ್ನಾಟಕದಲ್ಲಿ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಇಲ್ಲಿನ ರಾಜಕೀಯ ವಿಚಾರಗಳಲ್ಲಿ ಮಾರ್ಗದರ್ಶಕರಾಗಿ ಹೋಗ್ತಾ ಇರುವಂಥವ್ರು. ಸದಾ ನಮ್ಗೆ ಗೊತ್ತಿತ್ತು, ಯಡಿಯೂರಪ್ಪ ಬಿ ಎಲ್ ಸಂತೋಷ್ ನಡುವೆ ಪೈಪೋಟಿ ಇದೆ ರಾಜಕೀಯದಲ್ಲಿ, ಮಾ ಇವ್ರ ಮಾತನ್ನು ಅವ್ರು ಕೇಳಲ್ಲ, ಅವ್ರ ಮಾತನ್ನು ಇವ್ರು ಕೇಳಲ್ಲ ಅಂಥೇಳಿ. ಹಾಗಾಗಿ ಬಿ ಎಲ್ ಸಂತೋಷ್ ಅವ್ರಿಗೆ ಕೂಡ ಮುಂದಿನ ರಾಷ್ಟ್ರೀಯ ಅಧ್ಯಕ್ಷರಾಗುವಂಥ ಅವಕಾಶ ಇದೆ ಅಂತ ಕಾಣಿಸ್ತಾ ಇದೆ. ಬಟ್ ಇಷ್ಟರಲ್ಲಿ ಯಾರಿಗೆ ಅವಕಾಶ ಸಿಗುತ್ತೆ ಗೊತ್ತಿಲ್ಲ. ಪ್ರಮುಖವಾಗಿ ಕೇಳಿಬರ್ತಾ ಇರುವಂಥ ಹೆಸರು ಸುನೀಲ್ ಬನ್ಸಲ್, ಹಾಗೆಯೇ ಓಂ ಮಥುರ್, ಇವರ ಹೆಸ್ ಇವರ ಹೆಸರುಗಳು ಕೇಳಿ ಬರ್ತಾ ಇದೆ. ಈ ಭಾಗದವರಿಗೆ ಅವಕಾಶ ಮಾಡಿಕೊಟ್ಟಿದ್ದೆ ಆದರೆ ಬರುವ ವಿಧಾನಸಭಾ ಚುನಾವಣೆಗಳಿಗೂ ರಾಜ್ಯಗಳಲ್ಲಿ ಬರುವಂಥ ಚುನಾವಣೆಗಳಿಗೂ ಕೂಡ ಬಹಳ ಸಹಾಯ ಆಗುತ್ತೆ ಅನ್ನುವಂಥದ್ದು. ಆದರೆ ಸದ್ಯ ಬಿ ಜೆ ಪಿ ಯಾರಾದರೂ ಸರ್ಪ್ರೈಸಿಂಗ್ ಹೆಸರನ್ನು ತಂದಿಡುತ್ತಾ? ಬಿ ಜೆ ಪಿ ಯಾವತ್ತೂ ಕೂಡ ಹೊಸ ಮುಖಗಳನ್ನ ತಂದಿಟ್ಟುಬಿಡುತ್ತೆ. ಅವರಿಗೆ ಅದ್ಭುತವಾಗಿ ನಾಯಕತ್ವದ ಗುಣಗಳನ್ನು ಇದ್ದವ್ರನ್ನ ಕರ್ಕೊಂಬಂದು ಅವ್ರನ್ನ ಮತ್ತಷ್ಟು ಎತ್ತರಕ್ಕೆ ಬೆಳೆಸುತ್ತೆ. ಹಾಗಾಗಿ ಇವೆಲ್ಲವನ್ನು ಹೊರತುಪಡಿಸಿ ಹೊಸ ಮುಖ ಕೂಡ ಬಂದರೂ ಬರ್ಬೋದು, ಅಚ್ಚರಿ ಇಲ್ಲ. ಅನುರಾಗ್ ಠಾಕೂರ್ ಬಂದರೂ ಕೂಡ ಅಚ್ಚರಿ ಇಲ್ಲ, ಇಲ್ಲ ವಿನೋದ್ ತಾವಡೆ ಬಂದರೂ ಕೂಡ ಅಚ್ಚರಿ ಇಲ್ಲ, ಸುನೀಲ್ ಬನ್ಸಲ್ ಬಂದರೂ ಅಚ್ಚರಿ ಇಲ್ಲ. ಅದರ ಜೊತೆಗೆ ಯಾವ್ದಾದ್ರು ಹೊಸ ಮುಖ ಕೂಡ ಬಂದರೂ ಬರಬಹುದು. ಈಗ ಅಣ್ಣಾಮಲೈ ಅಂದ್ಕೊಂಡ ಹಾಗೆ, ಅಥವಾ ಇನ್ಯಾರೋ ಒಬ್ಬರು ಭಾಳ ಎಲ್ರಿಗೂ ಲೀಡ್ರ್ ಅನ್ಸುವಂಥ ವ್ಯಕ್ತಿನ ತಂದಿಲಿ ಕೂರಿಸಿದ್ರು ಕೂರಿಸ್ಬೋದು. ಹಾಗಾಗಿ ಬಿ ಜೆ ಪಿ ರಾಷ್ಟ್ರೀಯ ಅಧ್ಯಕ್ಷ ಯಾರಾಗ್ತಾರೆ ಅನ್ನೋದ್ರ ಮೇಲೆ ಎಲ್ಲರ ಕಣ್ಣು ಇದೆ.